ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
Nannavani 21. ಅಂದು ರಾತ್ರಿ ಬಹಳ ಶಾಂತವಾಗಿ ಕಳೆದು ಹೋಯಿತು. ಯಾವುದೇ ಸದ್ದಿಲ್ಲದೆ ಎಲ್ಲವೂ ತಣ್ಣಗಾಗುವಷ್ಟರಲ್ಲಿ ಬಹಳ ತಡವಾಗಿತ್ತು. ಆದಿತ್ಯನಿಗೆ ಫೋನ್ ಮಾಡುವ ಯೋಚನೆ ಬರಲಿಲ್ಲ ಅವಳಿಗೆ. ಅವಶ್ಯಕತೆ ಇಲ್ಲ ಎಂದೆನಿಸಿತ್ತು. ನಾಳೆ ಮಾತಾಡಿದರಾಯಿತು ಎಂದುಕೊಂಡು ಎಂದಿನಂತೆ ನಿದ್ರಿಸಿದಳು. ಮರುದಿನ ಬೆಳಗಾಗಿದ್ದೇ ಕೆಲಸದ ಅವಸರದಲ್ಲಿ ಅವನಿ ಬ್ಯಾಂಕಿಗೆ ತೆರಳಿದಳು. ಕೌಂಟರ್ಗಳು, ಫೈಲ್ಗಳು, ಗ್ರಾಹಕರು, ಸಹಿಗಳು, ದಿನಚರಿ ಎಂದಿನಂತೆ ಸಾಗಿತು. ಅವಳು ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಯಾವುದೇ ತಪ್ಪುಗಳಿಲ್ಲದೆ ಮಾಡಿದಳು. ಹೊರಗಿನಿಂದ ನೋಡುವವರಿಗೆ ಅವಳು ಸಾಮಾನ್ಯವಾಗಿಯೇ ಕಾಣುತ್ತಿದ್ದಳು. ಆದರೆ ಅವಳ ಒಳಗಿನ ಮನಸ್ಸು ಮಾತ್ರ ಚಡಪಡಿಸುತ್ತಿತ್ತು. ಸಾಮಾನ್ಯವಾಗಿ ಪ್ರತಿದಿನವಲ್ಲದಿದ್ದರೂ ಆಗಾಗ ಆದಿತ್ಯ ಬೆಳಿಗ್ಗೆ ಒಂದು ಸಣ್ಣ ಮೆಸೇಜ್ ಆದರೂ ಕಳುಹಿಸುತ್ತಿದ್ದ. ಆದರೆ ಅಂದು ಏನೂ ಇರಲಿಲ್ಲ. ಒಂದು ಮೆಸೇಜ್ ಇಲ್ಲ, ಫೋನ್ ಕರೆ ಇಲ್ಲ. ಹೆಚ್ಚು ಯೋಚನೆ ಮಾಡುವುದು ಬೇಡ ಎಂದು ತನ್ನ ಮನಸ್ಸಿಗೆ ತಾನೇ ಹೇಳಿಕೊಳ್ಳುತ್ತಾ ಕೆಲಸದಲ್ಲಿ ಮಗ್ನಳಾದಳು. ಸಂಜೆ ಮನೆಗೆ ಮರಳುವಷ್ಟರಲ್ಲಿ ಅವಳ ಒಳಗಿದ್ದ ಆ ಅಸಹನೆ ಮೆಲ್ಲಗೆ ಏರತೊಡಗಿತ್ತು. ಅದು ಹೊರಗೆ ಕಾಣಿಸುತ್ತಿರಲಿಲ್ಲ, ಕಿರುಚಾಟವೂ ಇರಲಿಲ್ಲ. ಆದರೆ ಒಂದು ಬಗೆಯ ಭಾರವಾದ ಮನಸ್ಸು ಅವಳನ್ನು ಅಸ್ವಸ್ಥಗೊಳಿಸುತ್ತಿತ್ತು. ಮನೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದರು. ಅಮ್ಮ ಏನೋ ಕೆಲಸದಲ್ಲಿದ್ದರು. ಪಾವನಿ ತನ್ನ ಓದಿನಲ್ಲಿ ಮಗ್ನಳಾಗಿದ್ದಳು. ಯಾರೂ ಅವಳ ಮುಖದ ಮೇಲಿನ ಆ ಬದಲಾವಣೆಯನ್ನು ಗಮನಿಸಲಿಲ್ಲ. ಅವಳಿಗೂ ಅದನ್ನು ಯಾರೂ ಗಮನಿಸುವುದು ಇಷ್ಟವಿರಲಿಲ್ಲ. ಫ್ರೆಶ್ ಆಗಿ ಟೀ ಕುಡಿದ ನಂತರ ಸ್ವಲ್ಪ ನೆಮ್ಮದಿಯಾಗಿ ಇರಲೆಂದು ಅವಳು ತನ್ನ ರೂಮಿಗೆ ಹೋದಳು. ಸರಿಯಾಗಿ ಅದೇ ಸಮಯಕ್ಕೆ Kiran ಅವಳ ರೂಮಿಗೆ ಹೋದ. ಬಂದು ಸುಮ್ಮನೆ ನಿಲ್ಲದೆ ತನ್ನ ಅದೇ ಹಳೆಯ ಧಾಟಿಯಲ್ಲಿ ಮಾತು ಶುರು ಮಾಡಿದ. ಅವಳ ನಡವಳಿಕೆಯನ್ನು ಟೀಕಿಸಿದ. ಅವಳ ಮೂಡ್ ಬಗ್ಗೆ ಪ್ರಶ್ನೆ ಮಾಡಿದ. ಬೆಳಿಗ್ಗೆಯಿಂದ ಅವಳು ಇರುತ್ತಿದ್ದ ರೀತಿಯನ್ನು ಅಣಕಿಸಿದ. ಅವನಿ ನೋಡು, ನಿನ್ನ ನೀನೇ ಕಳೆದುಕೊಳ್ತಿದೀಯ, ನಿನ್ನ ಜೀವನವನ್ನ ಯಾರೋ ಒಬ್ರು ಸುತ್ತ ಸುತ್ತುವಂತೆ ಮಾಡ್ಕೋತಿದೀಯ ಎಂದು ಉದ್ದುದ್ದ ಮಾತನಾಡಿದ. ಸದಾ ಕಾಳಜಿಯ ಮುಖವಾಡ ಧರಿಸಿದ ಅವನ ಆ ಚುಚ್ಚು ಮಾತುಗಳು ಅವಳಿಗೆ ಈಗ ಬಹಳ ಪರಿಚಿತವಾಗಿದ್ದವು. ಆದರೆ ಈ ಬಾರಿ ಅವನಿಯ ಕಿರಿಕಿರಿ ಮಿತಿಮೀರಿತು. ಅವನಿಗೆ ಯಾವುದೇ ಮರು ಉತ್ತರ ನೀಡದೆ ಅವಳು ದಬಾಯಿಸಿ ಬಾಗಿಲು ಹಾಕಿದಳು. ಸ್ವಲ್ಪ ಸಮಯದ ನಂತರ ಮತ್ತೆ ಬಾಗಿಲು ಬಡಿಯುವ ಶಬ್ದವಾಯಿತು. ಮತ್ತೆ ಇವನೇ ಬಂದಿರಬೇಕು ಶನಿ ಎಂದುಕೊಂಡು ಕೋಪದಿಂದಲೇ ಬೈಯಲು ಸಿದ್ಧಳಾಗಿ ಅವಳು ಬಾಗಿಲು ತೆರೆದಳು. ಆದರೆ ಅಲ್ಲಿ ಪಾವನಿ ನಿಂತಿದ್ದಳು. ಬಾಗಿಲು ತೆರೆದ ಕೂಡಲೇ ಅವಳ ಕೋಪ ತಣ್ಣಗಾಯಿತು. ಪಾವನಿ ಮೆಲ್ಲಗೆ ಒಳಗೆ ಬಂದು ಬಾಗಿಲು ಹಾಕಿದಳು. ಏನಾಗ್ತಿದೆ ಅಕ್ಕ, ಎಲ್ಲ ಓಕೆ ತಾನೇ ಎಂದು ಪ್ರೀತಿಯಿಂದ ಅವನಿಯ ಬಳಿ ಕುಳಿತು ಕೇಳಿದ್ದಳು. ಅವನಿಗೆ ಅಷ್ಟೇ ಸಾಕಿತ್ತು.
ಅವನಿ ಎಲ್ಲವನ್ನೂ ಹೇಳಿಕೊಂಡಳು. ಕೇವಲ ಅಂದಿನ ವಿಷಯ ಮಾತ್ರವಲ್ಲ, ಕಿರಣ್ ಹೇಗೆ ಪದೇ ಪದೇ ಅವಳ ವಿಷಯದಲ್ಲಿ ತಲೆ ಹಾಕುತ್ತಿದ್ದಾನೆ, ಅವನ ಕಮೆಂಟ್ಗಳು ಒಂದನ್ನು ಬಿಡದೆ ವಿವರಿಸಿದಳು. ಯಾವುದೇ ಅತಿಶಯೋಕ್ತಿಯಿಲ್ಲದೆ ಕೇವಲ ಒಬ್ಬ ದಣಿದ ಮನುಷ್ಯ ಹೇಳಿಕೊಳ್ಳುವ ಸತ್ಯದಂತೆ ಅವಳು ಎಲ್ಲವನ್ನು ಪಾವನಿಯ ಮುಂದೆ ಹೇಳಿದ್ದಳು. ಪಾವನಿ ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಪಾವನಿ, ಅಕ್ಕ, ಇದನ್ನು ಅಪ್ಪ ಅಮ್ಮಂಗೆ ಹೇಳ್ಬಾರ್ದಾ ಎಂದು ಕೇಳಿದಳು. ಅವನಿ ತಕ್ಷಣ ಬೇಡವೆಂದಳು. ಕಿರಣ್ ಬಗ್ಗೆ ಅಪ್ಪ ಅಮ್ಮ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದಾರೆ. ಅದನ್ನು ಹಾಳು ಮಾಡುವುದು ಅಥವಾ ಮನೆಯಲ್ಲಿ ಅನಗತ್ಯ ಗಲಾಟೆ ಮಾಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಪಾವನಿ ಸ್ವಲ್ಪ ಯೋಚಿಸಿ ಮೆಲ್ಲಗೆ ಹೇಳಿದಳು, ಹಾಗಾದರೆ ನೀನು ಭಾವನ ಹತ್ರನೇ ನೇರವಾಗಿ ಮಾತಾಡು, ಎಲ್ಲನೂ ಶಾಂತವಾಗಿ ವಿವರಿಸು. ಅವ್ರ ತಂದೆ ಆದ ರೀತಿಲಿ ಇದನ್ನು ನಿಭಾಯಿಸ್ತಾರೆ ಅನ್ನೋ ನಂಬಿಕೆ ನಂಗಿದೆ. ಅವನಿ ತಕ್ಷಣವೇ ಏನನ್ನೂ ಹೇಳಲಿಲ್ಲ. ಸ್ವಲ್ಪ ಮೌನದ ನಂತರ, ನಾನು ಯೋಚನೆ ಮಾಡ್ತೀನಿ ಬಿಡು, ಏನು ಮಾಡಬೇಕಂತ ಎಂದು ಪಾವನಿಗೆ ಹೇಳಿದಳು. ಪಾವನಿ ಅವಳನ್ನು ನಂಬಿ ಅಲ್ಲಿಂದ ಹೊರಟಳು. ಅವನಿ ಒಬ್ಬಳೇ ಕುಳಿತಿದ್ದಳು. ಅವ್ರು ಫೋನ್ ಮಾಡಿದಾಗ ಮಾತಾಡೋಣ ಎಂದು ಅಂದುಕೊಂಡಳು. ಆದರೆ ತಡರಾತ್ರಿ ಯಾವುದೇ ಫೋನ್ ಕರೆ ಬರಲಿಲ್ಲ. ಅವನಿ ಹಾಸಿಗೆಯ ಮೇಲೆ ಮಲಗಿದಳು. ತಲೆಯಲ್ಲಿ ಗೊಂದಲದ ಆಲೋಚನೆಗಳು, ಮನಸ್ಸು ಅರ್ಧ ಎಚ್ಚರ ಅರ್ಧ ದಣಿವು. ಕಿರಣನ ಮಾತುಗಳು ಅತೀವ ನೋವನ್ನುಂಟು ಮಾಡಿದ್ದವು ಅವಳಿಗೆ. ಆದಿತ್ಯ ಎದುರಿಗೆ ಬಂದರೆ ಎಲ್ಲವನ್ನೂ ಮರೆತು ಅತ್ತು ಬಿಡುತ್ತಿದ್ದಳೇನೋ. ಆದಿತ್ಯನ ಕರೆಗೆ ಅವಳು ಕಾಯುತ್ತಿದ್ದಳು. ತಾನು ಕಾಯುತ್ತಿದ್ದೇನೆ ಎಂದು ತನಗೆ ತಾನೇ ಒಪ್ಪಿಕೊಳ್ಳಲು ಇಷ್ಟವಿಲ್ಲದಿದ್ದರೂ ಅವಳ ಕಣ್ಣುಗಳು ಫೋನ್ ಕಡೆಗೆ ಇದ್ದವು. ರಾತ್ರಿಯು ಅವನಿ ನಿರೀಕ್ಷಿಸಿದ್ದಕ್ಕಿಂತಲೂ ಹೆಚ್ಚು ದೀರ್ಘವಾಗಿ ಎಳೆಯುತ್ತಿತ್ತು. ಅವಳು ಅರ್ಧ ನಿದ್ರೆಯಲ್ಲಿ ಅರ್ಧ ಎಚ್ಚರದಲ್ಲಿ ಹಾಸಿಗೆಯ ಮೇಲೆ ಹೊರಳಾಡುತ್ತಿದ್ದಳು. ಫೋನ್ ಅವಳ ದಿಂಬಿನ ಪಕ್ಕದಲ್ಲೇ ಇತ್ತು. ಬೇಡದ ಆಲೋಚನೆಗಳು ಮತ್ತು ತಪ್ಪಿಸಿಕೊಳ್ಳಲಾಗದ ಮೌನದ ನಡುವೆ ಅವಳ ಮನಸ್ಸು ತೇಲುತ್ತಿತ್ತು. ಸರಿಯಾಗಿ ಮಧ್ಯರಾತ್ರಿ 12:30ಕ್ಕೆ ಅವಳ ಫೋನ್ ಸ್ಕ್ರೀನ್ ಬೆಳಕಾಗಿತ್ತು. ಒಂದು ಮೆಸೇಜ್ ಆದಿತ್ಯನಿಂದ. ಅವಳು ಆಗಲೇ ನಿದ್ರಿಸಿರಬಹುದು ಎಂದು ಊಹಿಸಿ ಅವನು ಫೋನ್ ಮಾಡುವ ಬದಲು ಮೆಸೇಜ್ ಕಳುಹಿಸಿದ್ದ. ಅವನ ಹೆಸರನ್ನು ನೋಡಿದ ಕ್ಷಣ ಅವನಿಯ ಕಣ್ಣುಗಳು ಪೂರ್ತಿಯಾಗಿ ತೆರೆದವು. ಏನನ್ನೂ ಯೋಚಿಸದೆ ಮೆಸೇಜ್ಗೆ ರಿಪ್ಲೈ ಕೂಡ ಮಾಡದೆ ಅವಳು ನೇರವಾಗಿ ಅವನಿಗೆ ಕರೆ ಮಾಡಿಬಿಟ್ಟಳು. ಅತ್ತ ಕಡೆಯಿಂದ ಆದಿತ್ಯನಿಗೆ ಅಚ್ಚರಿಯಾಯಿತು. ಅವನಿ, ನೀನಿನ್ನೂ ಎಚ್ಚರವಾಗಿದೆಯಾ? ಯಾಕೆ ನಿದ್ರೆ ಮಾಡಿಲ್ಲ? ತುಂಬ ತಡವಾಗಿದೆ ಎಂದ ಮೆಲ್ಲಗೆ. ಅವಳಲ್ಲಿದ್ದ ಆ ಸಂಯಮ ಕ್ಷಣಾರ್ಧದಲ್ಲಿ ಕೈಕೊಟ್ಟಿತು. ತಡವಾಗಿದ್ಯಾ? ಇಡೀ ದಿನ ಒಮ್ಮೆನೂ ಫೋನ್ ಮಾಡಿಲ್ಲ, ಒಂದು ಮೆಸೇಜ್ ಇಲ್ಲ, ಏನೂ ಇಲ್ಲ. ಈಗ ದಿಢೀರ್ನೆ ಮಧ್ಯರಾತ್ರಿಯಲ್ಲಿ ಮೆಸೇಜ್ ಮಾಡ್ತೀರಾ? ಇದು ನಿಮ್ಗೆ ನಾರ್ಮಲ್ ಅನ್ಸುತ್ತಾ ಎಂದು ಜೋರಾಗಿ ಕೇಳಿದ್ದಳು. ಅತ್ತ ಕಡೆ ಸ್ವಲ್ಪ ಮೌನ ಆವರಿಸಿತು. ನಂತರ ಆದಿತ್ಯನ ಧ್ವನಿ ಕೂಡ ಏರಿತ್ತು. ಅದರಲ್ಲಿ ಅವನ ಇಡೀ ದಿನದ ದಣಿವು ಹೊರಬಂದಿತ್ತು. ಅವನಿ, ಒಂದೇ ಒಂದಿನ ನಾನು ಫೋನ್ ಮಾಡಿಲ್ಲ ಅಂತ ನೀನು ಯಾಕೆ ಹೀಗೆ ರಿಯಾಕ್ಟ್ ಮಾಡ್ತಿದೀಯಾ? ನಾನು ಒಂದಿನ ಬ್ಯುಸಿಯಾಗಿದ್ದರೆ ನಿಂಗೆ ನಿಭಾಯಿಸೋಕ್ಕಾಗಲ್ವಾ? ಹೀಗಾದರೆ ಮುಂದೆ ನೀನು ಹೇಗಿರ್ತೀಯಾ ಎಂದಿದ್ದ. ಆ ಮಾತುಗಳು ಅವನು ನಿರೀಕ್ಷಿಸಿದ್ದಕ್ಕಿಂತಲೂ ಹೆಚ್ಚು ಜೋರಾಗಿ ಅವಳಿಗೆ ತಾಕಿದವು. ಮೌನ ಆವರಿಸಿತು. ಅವನಿ ವಾದ ಮಾಡಲಿಲ್ಲ, ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲೂ ಇಲ್ಲ. ಅವಳ ಮನಸ್ಸಿನಲ್ಲಿ ನಿನ್ನೆಯ ಕ್ಷಣಗಳು ಮತ್ತು ಸಂಜೆ ಕಿರಣ್ ಆಡಿದ ಮಾತುಗಳು ಒಮ್ಮೆಲೆ ಸುಳಿದವು. ನಿನ್ನನ್ನು ನೀನು ಕಳ್ಕೊಳ್ತಿದೀಯ, ನಿನಗೆ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ. ಅವಳು ಯಾವುದನ್ನು ಊಹಿಸಬಾರದೋ ಅದನ್ನೇ ಊಹಿಸಿಕೊಳ್ಳತೊಡಗಿದಳು. ನಿನ್ನೆ ವಿಚಾರಕ್ಕೆ ಅವ್ರು ಇನ್ನೂ ಸಿಟ್ಟಲ್ಲಿರಬೇಕು, ಆದರೂ ನಾನು ಯಾಕೆ ಹುಚ್ಚಿ ಥರ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ ಎಂದುಕೊಂಡಳು. ಅವನು ಸಿಟ್ಟಿಲ್ಲ ಎಂದು ಮೊದಲೇ ಹೇಳಿದ್ದರೂ ಕೂಡ. ಆದಿತ್ಯನಿಗೆ ಅವಳ ಮೌನದ ಅರ್ಥ ತಕ್ಷಣವೇ ಅರಿವಾಯಿತು. ತಕ್ಷಣ ಅವನ ದನಿ ಮೆತ್ತಗಾಗಿತ್ತು. ಇಲ್ಲಿ ಕೇಳು ಅವನಿ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ನಿಂಗೆ ಬೇಜಾರಾಗಿದೆ ಅಂತ ನಂಗೆ ಗೊತ್ತು. ಅವನು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಮತ್ತೆ ಮುಂದುವರೆಸಿ, ಇವತ್ತು ತುಂಬ ಕೆಲಸ ಇತ್ತು, ಅಡಿಕೆ ಕೊಯ್ಲು ಶುರುವಾಗಿದೆ, ಅದು ವಾರ ಪೂರ್ತಿ ಇರುತ್ತೆ, ಕಾಲೇಜ್ ಕೆಲಸ ಕೂಡ ಸಾಕಷ್ಟಿದೆ, ಪೋರ್ಷನ್ಗಳಿನ್ನೂ ಬಾಕಿ ಇವೆ, ನಾನು ಪೂರ್ತಿ ಸುಸ್ತಾಗಿದ್ದೆ ಅವನಿ, ಅದಕ್ಕೆ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ಟೆ, ನಿನ್ನ ಮೇಲಿನ ಸಿಟ್ಟಿಂದಲ್ಲ ಎಂದ. ಅಷ್ಟೇ ಸಾಕಿತ್ತು ಅವಳಿಗೆ. ಇಡೀ ದಿನದಿಂದ ಕಾಯುತ್ತಿದ್ದ ಕಣ್ಣೀರು ಹನಿಗಳು ಈಗ ನಿಶ್ಶಬ್ದವಾಗಿ ಹೊರಬಂದವು. ಅವಳ ಉಸಿರಾಟದಲ್ಲಿ ಆದ ಬದಲಾವಣೆಯನ್ನು ಆದಿತ್ಯ ಗುರುತಿಸಿದ ಮತ್ತು ಗಾಬರಿಯಾದ. ಹೇ, ಯಾಕೆ ಅಳ್ತಿದ್ಯಾ ಅವನಿ, ಪ್ಲೀಸ್ ಅಳ್ಬೇಡ್ವೆ, ಇದು ನಿನ್ ತಪ್ಪಲ್ಲ, ನಾನು ಹಾಗೆ ಮಾತಾಡಬಾರ್ದಿತ್ತು, ಸಾರಿ ಓಕೆನಾ? ಅವನ ಧ್ವನಿ ಈಗ ಪೂರ್ತಿಯಾಗಿ ತಗ್ಗಿತ್ತು. ಒಂದು ಕ್ಷಣದ ನಂತರ ಮತ್ತೆ ಮೆಲ್ಲಗೆ ಕೇಳಿದ, ನಾನು ಅಲ್ಲಿಗೆ ಬರಬೇಕಾ ಎಂದು. ಅವಳು ಒಪ್ಪಿದ್ದರೆ ಅವನು ಬರುತ್ತಿದ್ದನೋ ಇಲ್ಲವೋ ಅವನಿಗೂ ತಿಳಿದಿರಲಿಲ್ಲ. ಆದರೆ ಆ ಕ್ಷಣಕ್ಕೆ ಹೇಳಿದ್ದ. ಅವಳಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ತನ್ನದೇ ಭಾವನೆಗಳ ಅತಿಕ್ರಮಣದಿಂದ ಮತ್ತು ಸಂಕೋಚದಿಂದ ಅವಳು ತಕ್ಷಣ ಫೋನ್ ಕಟ್ ಮಾಡಿದಳು. ಕೂಡಲೇ ಅವಳ ಫೋನ್ ಮತ್ತೆ ರಿಂಗಾಯಿತು. ಅವಳು ಫೋನ್ ಎತ್ತಲಿಲ್ಲ. ರೂಮಿನಲ್ಲಿ ಮೌನವಿತ್ತು. ಆದರೆ ಅವಳ ಮನಸ್ಸಿನ ಆಲೋಚನೆಗಳು ಮಾತ್ರ ಜೋರಾಗಿ ಸದ್ದು ಮಾಡುತ್ತಿದ್ದವು. ಒಂದು ನಿಮಿಷದ ನಂತರ ಅವಳೇ ಮರಳಿ ಕರೆ ಮಾಡಿದಳು. ನನ್ನ ಕ್ಷಮಿಸಿ, ನಾನು ಸ್ವಲ್ಪ ಎಮೋಷ್ನಲ್ ಆದೆ ಅಷ್ಟೆ, ಪರವಾಗಿಲ್ಲ, ನೀವು ತುಂಬ ಸುಸ್ತಾಗಿದ್ದೀರ, ಮಲ್ಕೊಳ್ಳಿ ಎಂದಳು. ಆದಿತ್ಯ ಅದನ್ನು ಹಾಗೆಯೇ ಬಿಡಲಿಲ್ಲ. ಇಲ್ಲ, ನೀನು ಯಾಕೆ ಅಳ್ತಿದ್ದೆ ಅಂತ ನಂಗೆ ಹೇಳು, ನಿನ್ನ ಈ ಅಳು ಕೇಳಿ ಸುಮ್ಮನಿರೋಕೆ ನಂಗೆ ಇಷ್ಟ ಇಲ್ಲ ಎಂದ. ಅವನು ಕಾಣದಿದ್ದರೂ ಅವಳು ತಲೆಯಾಡಿಸಿ, ಅಂಥದ್ದೇನೂ ಇಲ್ಲ, ಪ್ಲೀಸ್ ಅತಿ ಹೆಚ್ಚಾಗಿ ಯೋಚಿಸಬೇಡಿ, ನಂಗೀಗ ಅರ್ಥ ಆಯಿತು ಎಂದಳು. ಅವನು ಸ್ವಲ್ಪ ಮೌನವಾಗಿದ್ದು ನಂತರ ಪ್ರೀತಿಯಿಂದ ಹೇಳಿದ, ನಿಂಗೆ ನೋವು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ, ಇವತ್ತು ನನಗೆಲ್ಲ ಅತಿ ಅನ್ನಿಸ್ತು ಅಷ್ಟೆ. ಗೊತ್ತು, ಪರವಾಗಿಲ್ಲ, ಅವಳು ಪಿಸುಗುಟ್ಟಿದಳು. ಸ್ವಲ್ಪ ಸಮಯ ಇಬ್ಬರ ನಡುವೆ ಒಂದು ಬೆಚ್ಚನೆಯ ಹಿತವಾದ ಭಾವ ನೆಲೆಸಿತು. ಕೇವಲ ಒಬ್ಬರ ಇರುವಿಕೆ ಇನ್ನೊಬ್ಬರಿಗೆ ಆಸರೆಯಾಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಆದಿತ್ಯ ಸ್ವಲ್ಪ ಮುಜುಗರದಿಂದಲೇ ಹೇಳಿದ್ದ, ನಂಗೆ ತುಂಬ ನಿದ್ದೆ ಬರ್ತಿದೆ ಅವನಿ ಎಂದು.
ಸರಿ, ಒಳ್ಳೆ ನಿದ್ದೆ ಮಾಡಿ. ಕರೆ ಕೊನೆಯಾಯಿತು. ಅವನಿ ಹಾಸಿಗೆಯ ಮೇಲೆ ಮಲಗಿದಳು. ಕಣ್ಣುಗಳು ತೆರೆದಿದ್ದವು. ಹೃದಯ ಇನ್ನೂ ಸ್ವಲ್ಪ ಭಾರವಾಗಿತ್ತು, ಆದರೆ ಮೊದಲಿಗಿಂತ ಸ್ವಲ್ಪ ಹಗುರವಾಗಿತ್ತು. ಮರುದಿನದಿಂದ ಜೀವನ ಮತ್ತೆ ತನ್ನ ಹಳೆಯ ಲಯಕ್ಕೆ ಮರಳಿತು. ಆದಿತ್ಯ ಎಂದಿಗಿಂತಲೂ ಹೆಚ್ಚು ಬ್ಯುಸಿಯಾಗಿದ್ದನು. ಫೋನ್ ಕರೆಗಳು ಅಪರೂಪವಾದವು, ಬಹುತೇಕ ಇಲ್ಲವೆಂದೇ ಹೇಳಬಹುದು. ಆದರೆ ದಿನಕ್ಕೊಂದು ಮೆಸೇಜ್ ಕಳುಹಿಸುವುದನ್ನು ಅವನು ಮರೆಯುತ್ತಿರಲಿಲ್ಲ. ಕೆಲವೊಮ್ಮೆ ಊಟ ಆಯ್ತಾ ಎಂಬ ಸರಳ ಮಾತು, ಇನ್ನೂ ಕೆಲವೊಮ್ಮೆ ಸಣ್ಣ ಜೋಕ್ ಅಥವಾ ಅವಳ ಮುಖದಲ್ಲಿ ನಗು ತರಿಸುವ ಯಾವುದೋ ಒಂದು ಸಾಲು. ಅದು ಹೆಚ್ಚೇನೂ ಅಲ್ಲದಿದ್ದರೂ ತಾನು ಬ್ಯುಸಿಯಾಗಿದ್ದರೂ ತನ್ನ ಆಲೋಚನೆಯಲ್ಲಿ ಅವಳು ಇದ್ದಾಳೆ ಎಂಬ ಭರವಸೆ ನೀಡಲು ಅವನಿಗೆ ಸಾಕಾಗಿತ್ತು. ಅವನಿಗೆ ಕಿರಣ್ ಬಗ್ಗೆ ಹೇಳಬೇಕು ಎಂದು ಎನಿಸುತ್ತಿತ್ತು. ಎಷ್ಟೋ ಬಾರಿ ಆ ಮಾತುಗಳು ತುಟಿಯವರೆಗೆ ಬಂದು ಅಲ್ಲಿಯೇ ನಿಂತು ಹೋಗುತ್ತಿದ್ದವು. ಏನೋ ಒಂದು ಅವಳನ್ನು ತಡೆಯುತ್ತಿತ್ತು. ಅವನ ಕೆಲಸದ ಒತ್ತಡದ ನಡುವೆ ಈ ಗೊಂದಲದ ಮಾತು ಬೇಡವೆಂದೋ ಅಥವಾ ಅನಗತ್ಯ ಆತಂಕ ಬೇಡವೆಂದೋ ಅಥವಾ ಇದನ್ನು ಹೇಗೆ ವಿವರಿಸಬೇಕು ಎಂಬುದು ಅವಳಿಗೆ ಇನ್ನೂ ತಿಳಿಯದಿದ್ದಕ್ಕೋ ಅವಳು ಮೌನವಾಗಿಯೇ ಉಳಿದಳು. ಯಾವತ್ತಾದರೂ ಒಂದಿನ ಎಲ್ಲಾನು ಹೇಳೇ ತೀರ್ತೀನಿ, ಆದರೆ ಈಗ ಸಮಯವಲ್ಲ ಎಂದು ತನಗೆ ತಾನೇ ಸಮಾಧಾನಪಟ್ಟುಕೊಂಡಳು. ಮದುವೆಯ ಸಿದ್ಧತೆಗಳು ಬಿರುಸಿನಿಂದ ಸಾಗುತ್ತಿದ್ದವು. ಮದುವೆಗೆ ಇನ್ನು ಕೇವಲ ಒಂದು ತಿಂಗಳು ಬಾಕಿಯಿತ್ತು. ಮನೆಯಲ್ಲೆಲ್ಲ ಸಂಭ್ರಮದ ಗದ್ದಲ. ಲಿಸ್ಟ್ಗಳು, ಚರ್ಚೆಗಳು, ಅಳತೆಗಳು, ದಣಿವು ಮತ್ತು ನಗು ಎಲ್ಲವೂ ಬೆರೆತಿತ್ತು. ಶಾಪಿಂಗ್ ಅಲೆದಾಟ ನಿರಂತರವಾಗಿತ್ತು. ಪ್ರತಿಯೊಂದು ವಿಧಿವಿಧಾನಕ್ಕೂ ಪ್ರತ್ಯೇಕವಾದ ಸೀರೆಗಳನ್ನು ಆಯ್ದುಕೊಳ್ಳಲಾಗಿತ್ತು. ದೀರ್ಘ ಚರ್ಚೆಯ ನಂತರ ಶ್ರದ್ಧೆಯಿಂದ ಆಯ್ದುಕೊಂಡ ಕನ್ಯಾದಾನದ ರೇಷ್ಮೆ ಸೀರೆ, ವರನ ಕಡೆಯವರಿಗೆ ನೀಡುವ ಉಡುಗೊರೆಗಳು ಎಲ್ಲವನ್ನು ಎರಡು ಬಾರಿ ಪರೀಕ್ಷಿಸಿ ಜೋಡಿಸಿಡಲಾಗಿತ್ತು. ಆದಿತ್ಯ ತನ್ನ ಬಿಡುವಿಲ್ಲದ ವೇಳಾಪಟ್ಟಿಯ ನಡುವೆಯೂ ಇದರಲ್ಲಿ ಭಾಗಿಯಾಗುತ್ತಿದ್ದ. ಅವಳು ಕೇಳದೆಯೇ ಅವಳ ಇಷ್ಟಗಳನ್ನು ನೆನಪಿನಲ್ಲಿಟ್ಟುಕೊಂಡು ಅವನು ಅವಳಿಗೆ ಸೀರೆಗಳನ್ನು ಆಯ್ಕೆ ಮಾಡಿದ್ದ. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಬಹುಶಃ ಅತಿಯಾಗಿ ಸರಿಯಾಗಿಯೇ ಇತ್ತು. ಆ ವಾರಾಂತ್ಯದ ಬೆಳಿಗ್ಗೆಯವರೆಗೆ ಮಾತ್ರ. ವಾರಾಂತ್ಯದಲ್ಲಿ ಮುಂಜಾನೆಯ ಹೊಂಬಿಸಿಲಿನಲ್ಲಿ ಊರಿನ ದೇವಸ್ಥಾನ ಶಾಂತವಾಗಿತ್ತು. ಬೆಳಗಿನ ಪೂಜೆಯ ಗಂಧದ ಪರಿಮಳ ಗಾಳಿಯಲ್ಲಿತ್ತು. ದಿನದ ಗಡಿಬಿಡಿ ಆರಂಭವಾಗುವ ಮೊದಲು ಸ್ವಲ್ಪ ನೆಮ್ಮದಿ ಸಿಗಲಿ ಎಂದು ಅವನಿ ದೇವಸ್ಥಾನದ ಒಳಗೆ ಕಾಲಿಟ್ಟಳು. ಅವನಿ ಎಂಬ ಧ್ವನಿ ಕೇಳಿಸಿತ್ತು. ತಿರುಗಿ ನೋಡಿದರೆ ಅಲ್ಲಿ ಕಿರಣ್ ನಿಂತಿದ್ದ. ಅವಳಿಗೆ ತಕ್ಷಣ ಕಿರಿಕಿರಿ ಮತ್ತು ಸಿಟ್ಟು ಏರಿತು. ನೀನು ಇಲ್ಲಿಗೆ ಯಾಕೆ ಬಂದೆ ಕಿರಣ? ನನ್ನ ಹಿಂದೆ ಬರೋದನ್ನ ನಿಲ್ಲಿಸು, ಅವಳು ಖಾರವಾಗಿ ಹೇಳಿದ್ದಳು. ಅವನು ಇನ್ನೂ ಹತ್ತಿರ ಬಂದ. ಇನ್ ಒಂದು ತಿಂಗಳಷ್ಟೇ ಅವನಿ, ಕೇವಲ ಒಂದು ತಿಂಗಳು ಬಾಕಿ ಇವೆ. ಒಮ್ಮೆ ಸರಿಯಾಗಿ ಯೋಚನೆ ಮಾಡು. ಈ ದೇವಸ್ಥಾನ ದೇವ್ರು ನೋಡ್ತಿದ್ದಾನೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ನಿನ್ನನ್ನು ಕೇಳ್ತಿದ್ದೀನಿ ಎಂದ.
ಅವನಿಯ ತಾಳ್ಮೆಯ ಕಟ್ಟೆ ಒಡೆದಿತ್ತು. ನಿಲ್ಸು ಕಿರಣ, ಇದನ್ನ ಇಲ್ಲಿ ಶುರು ಮಾಡಬೇಡ, ಇದೊಂದು ಪಬ್ಲಿಕ್ ಪ್ಲೇಸ್ ಎಂದಳು. ನೀ ನಂಗೆ ಮೋಸ ಮಾಡಿದ್ಯಾ ಅವನಿ, ನನ್ನ ಭಾವನೆಗಳ ಜೊತೆ ಆಟ ಆಡಿ ಈಗ ಸುಮ್ಮನೆ ದೂರ ಹೋಗ್ತಿದೀಯಾ ಎಂದು ಧ್ವನಿ ಏರಿಸಿದ್ದ. ಜನರು ಇವರ ಕಡೆ ನೋಡಲು ಆರಂಭಿಸಿದರು. ಮೆಟ್ಟಿಲುಗಳ ಬಳಿ ಇದ್ದ ಕೆಲವು ಮಹಿಳೆಯರು ನಿಂತು ನೋಡತೊಡಗಿದರು. ಅವನಿ ಧ್ವನಿ ತಗ್ಗಿಸಿ ಸಿಟ್ಟಿನಿಂದ, ಕಿರಣ, ನೀನು ಈಗಲೇ ಇಲ್ಲಿಂದ ಹೋಗದಿದ್ರೆ ನಾನು ನಿನ್ನ ಕೆನ್ನೆಗೆ ಬಾರಿಸ್ತೀನಿ, ಹುಷಾರು, ಸಾಕು ಮಾಡು ಈಗ, ನನ್ನ ತಾಳ್ಮೆ ಪರೀಕ್ಷಿಸಬೇಡ ಎಂದಳು. ಆದರೆ ಅವನು ನಿಲ್ಲಿಸಲಿಲ್ಲ. ಮದುವೆ ಆದ ತಕ್ಷಣ ಎಲ್ಲ ಸರಿಯಾಗುತ್ತೆ ಅನ್ಕೊಂಡಿದೀಯಾ? ಈ ಥರ ನನ್ನ ನಿನ್ನ ಜೀವನದಿಂದ ಡಿಲೀಟ್ ಮಾಡೋಕ್ಕಾಗತ್ತೆ ಅನ್ಕೊಂಡಿದೀಯಾ? ಅವನು ಕಿರುಚತೊಡಗಿದ. ಸಾಕು ಮಾಡು ಕಿರಣ, ಇದು ದೇವಸ್ಥಾನ, ಜನ ನೋಡ್ತಿದ್ದಾರೆ, ಇಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಡ. ಅವಳು ಹಲ್ಲು ಕಡಿದು ಪಿಸುಗುಟ್ಟಿದಳು. ಅವನ ಮುಖದ ಭಾವ ಮಾತ್ರ ತೀರಾ ಬದಲಾಗಿತ್ತು. ನಿಂಗೆ ಸೀನ್ ಬೇಕಾ? ಹಾಗಾದರೆ ನೋಡು ಎಂದು ಹೇಳುತ್ತಾ ತನ್ನ ಜೇಬಿನಿಂದ ಏನೋ ಹೊರತೆಗೆದ. ಅವಳು ಪ್ರತಿಕ್ರಿಯಿಸುವ ಮೊದಲೇ, ಅವನು ಮಾಡುತ್ತಿರುವುದು ಏನು ಎಂದು ಅವಳ ತಲೆಗೆ ಹೊಳೆಯುವ ಮೊದಲೇ ಅವನು ಆ ಪುಟ್ಟ ಬಾಟಲಿಯಲ್ಲಿದ್ದಿದ್ದನ್ನು ಪೂರ್ತಿಯಾಗಿ ಕುಡಿದು ಬಿಟ್ಟ. ಕಾಲ ಒಂದು ಕ್ಷಣ ನಿಂತು ಹೋದಂತಾಯಿತು. ಒಂದು ಕ್ಷಣ ಅವನಿ ಇದು ಕೂಡ ಅವನ ಯಾವುದೋ ಒಂದು ಹೊಸ ನಾಟಕ, ಸುಳ್ಳು ಎಂದುಕೊಂಡಳು. ಕಿರಣ, ಎಂತ ಮಾಡ್ತಿದೀಯಾ? ಅವಳು ಆತಂಕದಿಂದ ಕೇಳಿದ್ದಳು. ಬಾಟಲಿ ಅವನ ಕೈಯಿಂದ ಕೆಳಗೆ ಬಿತ್ತು. ಅವನು ತೂರಾಡಿದ. ನಂತರ ಕುಸಿದು ಬಿದ್ದಿದ್ದ. ಕಲ್ಲಿನ ನೆಲಕ್ಕೆ ಅವನ ದೇಹ ಬಿದ್ದ ಶಬ್ದ ಅಕ್ಕಪಕ್ಕ ಇದ್ದವರಿಗೆ ಕೇಳಿಸಿತ್ತು. ಅವನಿ ಕಿರುಚಿದಳು. ಭಯದಿಂದ ಉಸಿರು ಕಟ್ಟಿದಂತಾಯಿತು. ಅವಳು ಅವನ ಕಡೆ ಓಡಿದಳು. ಅಲ್ಲಿಯವರೆಗೆ ನೋಡುತ್ತಿದ್ದ ಮಹಿಳೆಯರು ಗಾಬರಿಯಿಂದ ಹತ್ತಿರ ಬಂದರು. ಜನರ ಕೂಗಾಟ ಹೆಚ್ಚಾಯಿತು. ಶಾಂತವಾಗಿದ್ದ ದೇವಸ್ಥಾನದ ಆವರಣದಲ್ಲಿ ಈಗ ಗೊಂದಲ ಮತ್ತು ಆತಂಕ ಆವರಿಸಿತು. ಅವಳ ಕೈಗಳು ನಡುಗುತ್ತಿದ್ದವು. ಅವನ ಪಕ್ಕದಲ್ಲೇ ಕುಳಿತ ಅವಳ ಮನಸ್ಸಿನಲ್ಲಿ ಒಂದೇ ಆಲೋಚನೆ ಪದೇ ಪದೇ ಸದ್ದು ಮಾಡುತ್ತಿತ್ತು. ಇದು ನಿಜ ಆಗೋಕ್ ಸಾಧ್ಯ ಇಲ್ಲ. ಈ ಸಂಚಿಕೆ ಹೇಗನ್ಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಿರಣನ್ ಬಗ್ಗೆ ಏನನ್ಸ್ತು ಅಂತಾನೂ ಕಮೆಂಟ್ ಮಾಡಿ. Thank you.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.